ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ? ನೀವು ನೋಡ್ತಿದ್ದೀರಿ vma.creative. ನಾನು ನಿಮ್ಮ ವೇಣುಗೋಪಾಲ. ಇವತ್ತು ನಾವು ಗೋಲಿಬಜೆ ಮಾಡ್ಬೇಕಂತ ಇದೀವಿ. ಆದರೆ ಅದಕ್ಕಿಂತ ಮೊದಲು ಒಂದು ಸಾರಿ ಕೇಳಬೇಕು. ಏನಕ್ಕಂದ್ರೆ ನಮ್ದು 6ರಿಂದ 6.5 ತಿಂಗಳಾಯ್ತು ಏನು ವಿಡಿಯೋ ಬಿಡ್ಲೆ. ಈಗ ವಿಡಿಯೋ ಬಿಡಬೇಕಂತ ಮಾಡಿದ್ದೀನಿ. ಇವತ್ತಿನ ಟಾಪಿಕ್ ಗೋಲಿಬಜೆ. ಇದು ಮಳೆಗಾಲದಲ್ಲೂ ಮಳೆ ಬರ್ಬೇಕಾದ್ರೆ ಮಾಡ್ಕೊಂತ ಭಾರಿ ಚೆನ್ನಾಗುತ್ತೆ. ಮತ್ತೆ ಇದಕ್ಕೆ ಮೈಸೂರು ಮಣ್ಣು ಅಂತ ಕರೀತಾರೆ. ಅದನ್ನ ಹೇಗೆ ಮಾಡೋದು ನೋಡೋಣ ಬನ್ನಿ. ಅದನ್ನ ಮಾಡೋಕ್ಕೆ ಬೇಕಾದ ಸಾಮಗ್ರಿ: 1 ಕಪ್ ಮೈದಾ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಚಿಟಿಕೆಯಷ್ಟು ಸಕ್ಕರೆ, ಆಮೇಲೆ ಬೇಕಿಂಗ್ ಸೋಡಾ ಸ್ವಲ್ಪ, ಆಮೇಲೆ ಅಡುಗೆ ಸೋಡಾ ಸ್ವಲ್ಪ, ಮತ್ತು ಹುಳಿಯಾಗಿರೋ ಮೊಸರು. ಅದಾದಮೇಲೆ ಇಲ್ಲಿ ನಾನು ಶುಂಠಿನ ತುರಿದಿಟ್ಕೊಂಡಿದ್ದೀನಿ. ಮತ್ತು ಇದು ಬೇವಿನ ಸೊಪ್ಪು ಕೊಚ್ಚಿಟ್ಟಿದ್ದೀನಿ, ಜೀರಿಗೆ, ಕೊಬ್ಬರಿನ ಇದೆ ಈ ಥರ ಜಸ್ಟ್ ಅ ಸ್ಮಾಲ್ ಟೈಪ್ಸ್ ಈ ಥರ ಕಟ್ ಮಾಡಿ ಇಟ್ಕೊಬೇಕು. ಮತ್ತು ಲಾಸ್ಟ್ನೇದಾಗಿ ಬೇಕಾಗಿದ್ದು ನಮ್ಮ ಮೆಣಸಿನ್ಕಾಯಿ, ಹಸಿಮೆಣಸನ್ನ ಸಣ್ಣಕ್ಕೆ ಕೊಚ್ಚಿಟ್ಕೊಳ್ಳಿ, ಬಿಡೋಕೆ ಚೆನ್ನಾಗುತ್ತೆ. ಈಗ ಮೊದಲು ನಾವು ಹಿಟ್ಟನ್ನು ಮಾಡಬೇಕಲ್ಲ, ಗೋಲಿಬಜೆ ಮಾಡೋ ಹಿಟ್ಟು, ಅದು ಹೇಗೆ ಮಾಡೋಣ ನೋಡೋಣ, ಅದು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಈಗ ನಾವು ಮೊದಲು ಗೋಲಿ ಬಜೆಗೆ ಹಿಟ್ಟನ್ನು ಕಲ್ಸ್ಕೊಳ್ಳೋಣ. ಮೊದಲು ನಾನು 125 ml ಮೊಸರು, ಹುಳಿ ಅಂದರೆ ಹುಳಿ ಇರೋ ಮೊಸರು ತಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಒಂದು ಚಮಚ, ಇಲ್ಲ 1 ಟೇಬಲ್ ಸ್ಪೂನಷ್ಟು, ಇಲ್ಲ ಅರ್ಧ ಟೇಬಲ್ ಸ್ಪೂನಷ್ಟು ಸಕ್ಕರೆ. ಅದಾದಮೇಲೆ ಚಿಟಿಕೆಯಷ್ಟು ಬೇಕಿಂಗ್ ಸೋಡಾ, ಮತ್ತು ಅದೇ ಥರ 2 ಚಿಟಿಕೆಯಷ್ಟು ಅಡುಗೆ ಸೋಡಾ. ಅದಾದಮೇಲೆ ನಾವೇನು ಈಗ ಉಪ್ಪು ರುಚಿಗೆ ತಕ್ಕಷ್ಟು. ಅದಾದಮೇಲೆ ನಾವೇನು ಮೈದಾ ಹಿಟ್ಟು ತಗೊಂಡಿದ್ವಲ್ಲ, ನಾ ಅದನ್ನು ಕಾಲು ಕೆ ಜಿ 250 ಗ್ರಾಮ್ ಮೈದಾ ತಗೊಂಡಿದ್ದೀನಿ. ಅದನ್ನು ಹಾಕೋಣ. ಹಾಕಿ ನಿಧಾನ ಕಲಸೋಣ ಅದನ್ನು. ಅದಕ್ಕೆ ಸ್ವಲ್ಪ ನೀರು ಹಾಕೊಬೇಕು. ನೋಡಿ ಹಾಕೊಳ್ಳಿ ನೀರ ಚೂಚೂರು, ಒಂದೇ ಸತಿ ಜಾಸ್ತಿ ಹಾಕಕ್ಕೆ ಹೋಗಬೇಡಿ. ಈ ಥರ ಹದಕ್ಕೆ ಬಂದರೆ ಚೆನ್ನಾಗಿರುತ್ತೆ.
ಈ ಏನು ಮೈದಾ ಇದೆಯಲ್ಲ, ಈ ಹಿಟ್ಟು ನಾವೇನ್ ಮಾಡಿದೀವಲ್ಲ ಗೋಲಿಬಜೆ ಮಾಡಿದ್ರೆ, ನಾವು ಇವತ್ತು ಬೆಳಿಗ್ಗೆ ಮಾಡ್ಬೇಕು ಅಂತಿದ್ರೆ ನಿನ್ನೆ ರಾತ್ರಿನೇ ಹಿಟ್ಟನ್ನು ಮಾಡಿ ಇಟ್ಕೊಬೇಕು. ಅಂದ್ರೆ ಹುಳಿ ಬರುತ್ತಲ್ಲ, ಹುಳಿ ಬಂದು ಚೆನ್ನಾಗುತ್ತೆ. ಇಲ್ಲ ಇವತ್ತು ನೀವು ಸಂಜೆ ಮಾಡ್ಬೇಕು ಅಂತಿದ್ರೆ ಇವತ್ತು ಬೆಳಿಗ್ಗೆ ಹಿಟ್ಟು ಮಾಡಿ ತೆಗೆದಿಟ್ಕೊಳ್ಳಿ. ನಾನು ನಿನ್ನೆನೆ ಹಿಟ್ಟನ್ನ ಮಾಡಿ ಇಟ್ಕೊಂಡಿದ್ದೆ. ಅದು ಈ ತರ ಆಗಬೇಕು, ಈ ತರ ಆಗಬೇಕು. ಈಗ ಇದಕ್ಕೆ ಏನೇನು ಹಾಕ್ಬೇಕು ನೋಡೋಣ ಬನ್ನಿ. ಈಗ ನಾವೇನು ಹಿಟ್ಟಿಗೆ ಏನೇನು ಹಾಕ್ಬೇಕು ಅಂತ ನೋಡೋಣ. ಇದು ಹೇಳಿದ್ನಲ್ಲ, ರಾತ್ರಿ ಇಡೀ ನೆನೆಸಿಟ್ಟಿದ್ದೆ ಇದನ್ನ. ಇಷ್ಟು ಶುಂಠಿನ ಸ್ವಲ್ಪ, ನೀವು ಎಷ್ಟು ಕ್ವಾಂಟಿಟಿ ತಗೊಂಡಿದ್ದೀರಿ ಅದ್ರ ಮೇಲೆ ಡಿಪೆಂಡು, ತುರಿದು ಹಾಕೊಂಡಿದ್ದೀನಿ. ಮತ್ತೆ ಸ್ವಲ್ಪ ಬೇವಿನ ಸೊಪ್ಪು, ಅದಾದ್ಮೇಲೆ ಕಾಯಿ ಕೊಬ್ಬರಿ. ಅದೇ ಹೇಳಿದ್ ನಾವು, ಕೊಬ್ಬರಿ ತುಂಬ ಟೈನಿ ಟೈನಿ ಪಾರ್ಟಿಕಲ್ಸ್ ಚೆನ್ನಾಗಿರ್ಲಿ, ಕೊಬ್ಬರಿ ಹಾಕಿದಂತ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಅದಾದ್ಮೇಲೆ ಹಸಿಮೆಣಸು. ಹಸಿಮೆಣಸು ನಿಮಗೆ ಖಾರ ತಕ್ಕ ಹಾಕೊಳ್ಳಿ, ನಿಮಗೆ ಜಾಸ್ತಿ ಖಾರ ಆದರೆ ಮತ್ತೆ ತಿನ್ನೋಕ್ಕಾಗಲ್ಲ. ಅದಾದ್ಮೇಲೆ ಸ್ವಲ್ಪ ಜೀರಿಗೆ. ಈಗ ಇದನ್ನ ಮಿಕ್ಸ್ ಮಾಡೋಣ. ನೋಡಿ ಹಿಟ್ಟು ಅದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ರಾತ್ರಿ ಹಿಟ್ಟಿದ್ದು ಒಳ್ಳೆ ಸ್ಮೂತ್ ಸ್ಟ್ರಕ್ಚರ್ ಇದೆ, ಸ್ಪಾಂಜಿ ಸ್ಪಾಂಜ್ ಇದೆ. ಅದೇ ಹಿಟ್ಟು ಈಗ ನಾವು ಕರೆಕ್ಟಾಗಿ ಕಲಸಾಗಿದೆ. ಈಗ ನಾವೊಂದು ಒಲೆ ಮೇಲೆ ಒಂದು ಬಾಂಡೆ ಇಟ್ಕೊಂಡು ಬೆಂಕಿ ಹಚ್ಚಿ ಅದಕ್ಕೆ ಎಣ್ಣೆ ಬೇಕಲ್ಲ ಕರಿಯೋಕ್ಕೆ, ಎಣ್ಣೆ ಹಾಕೋಣ. ಸ್ವಲ್ಪ ಎಣ್ಣೆ ಸಾಕು. ಅಂದರೆ ನೀವು ಯಾವ್ದು ಎಷ್ಟು ಕರಿತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅದಾದಮೇಲೆ ಇಲ್ಲಿ ಒಂದು ಪಾತ್ರೆಯಲ್ಲಿ ಒಂಚೂರು ನೀರು ಇಟ್ಕೊಳ್ಳಿ, ಅದನ್ನು ಕೈ ಹಾಕೊಂಡು ತೊಳೆಯಬೇಕು. ಈಗ ನಮ್ಮ ತಾಯಿಯವರು ಮಾಡ್ತಾರೆ, ನನಗೆ ಅದು ಬಿಡಕ್ಕೆ ಬರಲ್ಲ ಹೇಗೆ ಅಂತ, ಅವ್ರು ಹೇಗೆ ಅಂತ ಬಿಟ್ಟು ತೋರಿಸ್ತಾರೆ.
ಕೈಗೆ ನೀರು ಹಚ್ಕೊಂಡು ಈಗ ಇಷ್ಟು ಇಷ್ಟು ಇಷ್ಟೇ ಹಿಟ್ಟು ತಗೊಂಡು, ಇಷ್ಟು ಹಿಟ್ಟು ತಗೊಂಡು ಈಗ ಬಿಡಬೇಕು. ಎಣ್ಣೆ ಕಾದ್ಮೇಲೆ ನೋಡಿಕೊಂಡು.
ಈಗ ನಾವು ಒಂದ್ಸತಿ ಇದನ್ನ ಎಣ್ಣೆ ಎಲ್ಲ ಕಾದಿದೆ ನೋಡೋಣ. ಹಾಕಾಗಿದೆ ಒಂದ್ಸತಿಗೆ.
ಇದೇ ಥರ ಹೊಸ ಹೊಸ ರೆಸಿಪಿ ಇಲ್ಲ ಹಳೆ ಹಳೆ ರೆಸಿಪಿಗಾಗಿ ನನ್ನನ್ನು ಫಾಲೋ ಮಾಡಿ. ವೇಣುಗೋಪಾಲ ಅಂತ ನನ್ನ ಹೆಸರು. ಯೂಟ್ಯೂಬಲ್ಲಿ vma.creative ಅಂತ, ಫೇಸ್ಬುಕ್ಕಲ್ಲಿ vma.creative ಅಂತಲೇ ಇದೆ. ಪ್ಲೀಸ್ ಫಾಲೋ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಿಮ್ಗೆ ಇನ್ಯಾವ್ದಾದ್ರು ರೆಸಿಪಿ ಅಂತ ಗೊತ್ತಿದ್ರೆ ನನಗೆ ಮೆಸೇಜ್ ಮಾಡಿ. Thank you. ಅದು ಈ ಥರ ಆಗ್ತಾ ಬರಬೇಕು, ದಪ್ಪ ಉಬ್ಬುತ್ತೆ. ಒಂಥರ ಗೋಲ್ಡನ್ ಬ್ರೌನ್ ಕಲರ್ ಆದಮೇಲೆ ತೆಗೀರಿ. ಸಾರಿ, ಗೋಲ್ಡನ್ ಬ್ರೌನ್ ಅಲ್ಲ, ಫುಲ್ ಕೆಂಪಾಗಬೇಕು. ಕೆಂಪಾದ್ಮೇಲೆ ತೆಗೆದುಕೊಳ್ಳಿ.
ಕಾಫಿ ಆಗುತ್ತೆ.
ಈಗ ಇವತ್ತು ನಾವು ಮಾಡಿದ ಗೋಲಿ ಬಜ್ಜಿಯನ್ನ ಇವತ್ತು ನಮ್ಮ ಚಿಕ್ಕಪ್ಪಂದಿರು, ಅಣ್ಣಂದಿರು ಮತ್ತು ನನ್ನ ತಂಗಿ ತಿಂತಿದ್ದಾರೆ ಮತ್ತು ನನ್ನ ಅಜ್ಜ ಬಂದಿದ್ದಾರೆ. ಅವರು ಹೇಗಿದೆ ಅಂತ ಹೇಳ್ತಾರೆ, ಕೇಳೋಣ ಬನ್ನಿ.
ಭಾಳ ಚೆನ್ನಾಗಿದೆ, ಖಾರ ಖಾರವಾಗಿ ಭಾಳ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ, ಖಾರವಾಗಿದೆ. ಇದು ಸಿಹಿ ಕಹಿ ಚಂದ್ರು ಥರ ಎಕ್ಸ್ಪ್ಲೇನ್ ಮಾಡಬೇಕು ಅಂದರೆ ಕರುಮ್ ಕುರುಮ್ ಅಂತ ಚಟ್ನಿ ಜೊತೆಗೆ ಇದು ಒಂದು ಬಲಗಡೆ ಚಟ್ನಿ ಸಿಗತ್ತೆ, ಎಡಗಡೆ ಗೋಲಿ ಬಜೆ ಸಿಗತ್ತೆ. ಅದ್ರ ರುಚಿನೇ ಮಜಾ ಕೊಡ್ತಾ ಇದೆ, ತುಂಬ ಚೆನ್ನಾಗಿದೆ.
ಬಹಳ ಸ್ಮೂತ್ ಆಗಿದೆ, ಸಖತ್ತಾಗಿ ಬಂದಿದೆ, ಎಣ್ಣೆ ಕುಡ್ದಿಲ್ಲ, ಎಷ್ಟು ಬೇಕೋ ಹೆಲ್ದಿಯಾಗೂ ಇದೆ. ಬಹಳ ಚೆನ್ನಾಗಿದೆ ಅಂದ್ರೆ ಬಹಳ ಚೆನ್ನಾಗಿದೆ ಗೋಲಿಬಜೆ. ಚಟ್ನಿ ಅಂತೂ ಗೋಲಿ ಬಜೆಗಿಂತ ಚಟ್ನಿನೇ ಜಾಸ್ತಿ ತಿಂದಿವಿ ನಾವು. ಅಷ್ಟು ಚಟ್ನಿ ಅಂತೂ ಬಹಳ ಚೆನ್ನಾಗಿದೆ, ಕಾಂಬಿನೇಷನ್ ಸೂಪರ್ ಆಗಿದೆ ಗೋಲಿಬಜೆ ಮತ್ತು ಚಟ್ನಿದು. Out of out golibaje.
Super. Thank you ಎಲ್ಲರೂ ಬಂದಿದ್ದಕ್ಕೆ, ನಾ ಮಾಡಿರೋ ಗೋಲಿ ಬಜ್ಜಿಯನ್ನ ಟೇಸ್ಟ್ ಮಾಡಿದ್ದಕ್ಕೆ. ಯಾರು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳಿಲ್ಲ, ಯಾರೋ ಒಬ್ರು.
ಸಬ್ಸ್ಕ್ರೈಬ್ ಆಗಿದೆ, ಸಬ್ಸ್ಕ್ರೈಬ್ ಆಗಿ ಲೈಕ್ ಬಟನ್, ಇದು ಬೆಲ್ ಬಟನ್ ಒತ್ತೀವಿ.
ಅಲ್ಲಿ ಮಲೆನಾಡು ಶೈಲಿ ಗೋಲಿ ಬಜೆ ಮತ್ತು ಫುಡ್ ಅನ್ನು ತಿನ್ನೋಕ್ಕೆ ವೇಣು ಅವ್ರ ಚಾನಲ್ ಸಬ್ಸ್ಕ್ರೈಬ್ ಆಗಿ
ಗೋಲಿಬಜೆ ಅದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕಾಗಿ ಬಹಳ ಸವಿವರವಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ ಪ್ರತಿಯೊಂದನ್ನು.
ತಿಳ್ಕೊಳ್ಳಿ.
ನಮ್ಮ ಮಲೆನಾಡಿನ ಇಲ್ಲಿಯ ಸ್ಥಳೀಯ ಖಾದ್ಯಗಳು ಸುಮಾರು ಮಾಡಿದ್ದಾರೆ.
ಕಮೆಂಟ್ ಮಾಡಿ, ಲೈಕ್ ಮಾಡಿ.
ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.